ಆತ್ಮೀಯರೇ, ನಿಮ್ಮೆಲ್ಲರಿಗೂ ಮಹಾರಾಷ್ಟ್ರದ ಅಂಬುಲಿಗೆ ಹಾರ್ದಿಕವಾದಂಥ ಸ್ವಾಗತ. ಒಂದು ಅದ್ಭುತವಾದಂತಹ ರುದ್ರ ರಮಣೀಯವಾಗಿರ್ತಕ್ಕಂಥ ಪ್ರಕೃತಿಯ ಮಡಿಲಲ್ಲಿ ಬೀಳುವ ಆ ಹನಿಮುತ್ತುಗಳ ಅನುಭವ ಅನುಭವಿಸೋದೇ ಒಂದು ಹೊಸತನ. ಇಲ್ಲಿ ಒಂದು ದಿನಕ್ಕೆ ನೀವು ಒಂದು ಐದಾರು ಸ್ಪಾಟ್ಗಳನ್ನು ನೋಡಬಹುದು. ಅಂಬುಲಿ ಅಂದರೆ ರಸ್ತೆ ಮೇಲಿರುವಂತಹ ಕೇವಲ ಒಂದು ದೊಡ್ಡ ಜಲಪಾತ ಮಾತ್ರ ಅಲ್ಲ, ಅದರಲ್ಲಿ ಹಲವಾರು ಬೇರೆ ಬೇರೆ ರೀತಿಯ ಜಲಪಾತ ಜಲಪಾತಗಳಿದ್ದಾವ. ಹಿರಣ್ಯಕಶಿ ನದಿಯ ಉಗಮ ಸ್ಥಾನ ಇದೆ, ಬಾಬಾ ಫಾಲ್ಸ್ ಇದೆ, ರಿವರ್ ಫಾಲ್ಸ್ ಇದೆ. ಹೀಗೆ ಹಲವಾರು ರೀತಿಯ ಫಾಲ್ಸ್ಗಳು, ಕಾಡುಗಳು, ಮೇಡುಗಳು, ಆ ಮಂಜಿನ ಕವಿಯುವಿಕೆ ಇವೆಲ್ಲವನ್ನ ನೋಡಿದ್ರೆ ಮನಸ್ಸಿಗೆ ತುಂಬಾ ಮದ ಸಿಗ್ತದ. ನಾವು ನಮ್ಮ ಕುಟುಂಬ ಸಮೇತವಾಗಿ ಒಂದು ದಿನದ ಟ್ರಿಪ್ ಮಾತ್ರ ಹೋಗಿದ್ವಿ. ಈ ರಿವರ್ಸ್ ಫಾಲ್ಸ್ ನೋಡಿದ್ರೆ ಒಂದ್ ರೀತಿ ಚಿಕ್ಕ ನಮ್ಮ ಜೋಗ ಜಲಪಾತ ನೋಡದ ರೀತಿಯಲ್ಲೇ ಭಾಸವಾಗ್ತದ. ಅಲ್ಲಿ ಯಾವುದೇ ವಸ್ತುಗಳನ್ನ ಕೆಳಗೆ ಎಸೆದ್ರು ಕೂಡ ಆ ವಸ್ತು ರಿವರ್ಸ್ ಆಗಿ ಮೇಲೆ ಬರ್ತದೆ. ಯಾಕಂದ್ರೆ ಗಾಳಿಯ ಆ ಪ್ರೆಷರು, ಕೆಳಗಡೆ ಇರುವಂತಹ ಆಳವಾದ ಒಂದು ಏನು ಹಳ್ಳ ಇದೆ, ಅದರಿಂದ ಮೇಲೆ ಬರುವಂತಹ ಗಾಳಿ ಇದೆಯಲ್ಲ, ಅದು ನಾವು ಯಾವುದೇ ವಸ್ತುವನ್ನ ಎಸೆದ್ರು ಕೂಡ ಅದು ತಿರುಗಿ ರಿವರ್ಸ್ ನಮ್ಮ ಕಡೆ ಬರ್ತದೆ. ಹಾಗಾಗಿ ಇದನ್ನ ರಿವರ್ಸ್ ಫಾಲ್ಸ್ ಅಂತ ಕರೀತಾರ. ಬಹಳ ಅದ್ಭುತವಾಗಿ ನೋಡಿ, ಇಂತಹ ಮಂಜುಗಡ್ಡೆಯಲ್ಲಿ ಆ ಒಂದು ಥಂಡಿಯಲ್ಲಿ ಬಿಸಿ ಬಿಸಿಯಾದಂತಹ ಅಡಿಗೆ ತಿನಿಸುಗಳು, ಬಜಿ, ವಡಾಪಾವು, ಮೆಕ್ಕೆಜೋಳ, ಹೀಗೆ ಹಲವಾರು ರೀತಿಯ ಖಾದ್ಯಗಳು ಸಿಗ್ತಾವೆ. ನೀವು ನಿಜಕ್ಕೂ ನಂಬಲಿಕ್ಕಿಲ್ಲ, ಅವರು ಅಲ್ಲಿಂದ ಅಲ್ಲಿನೇ ರೆಡಿ ಮಾಡಿ ಕೊಡ್ತಾರ. ಬಟ್ ಅಷ್ಟು ಬಿಸಿ ನಮಗೆ ಅನಿಸೋದಿಲ್ಲ, ಎಷ್ಟು ತಿಂದ್ರೂ ಹೊಟ್ಟೆ ತುಂಬೋದಿಲ್ಲ. ಅಂತಹ ಒಂದು ರುಚಿ ರುಚಿಯಾದ ಕಾಂದಾ ಬಜಿ ಮತ್ತೆ ವಡಾಪಾವ್, ಇನ್ನಿತರ ಬಿಸಿ ಬಿಸಿ ಚಹಾ, ಕಾಫಿ ಎಲ್ಲವೂ ಸಿಗ್ತದೆ. ಒಂದು ಅದ್ಭುತವಾದಂಥ ಅನುಭವ ಏನಿದೆ ಹೇಳ್ರಿ ಜೀವನದಲ್ಲಿ. ಈ ಜೀವನದ ಜಂಜಾಟದಲ್ಲಿ ನಾವೆಲ್ಲರೂ ನಮ್ಮದೇ ಆದಂತಹ ಬದುಕನ್ನು ಸಹ ಜೀವಿಸಬೇಕು. ನೀವು ಯಾವ ರಸ್ತೆಗೆ ಹೋದ್ರು, ಎಲ್ಲಿ ಹೋದ್ರು ಮಂಜು ಕವಿದ ಈ ವಾತಾವರಣ ಒಂದ್ ರೀತಿ ನಮಗೆ ಸ್ವರ್ಗಕ್ಕೇನೋ ಬಂದಿವೇನೋ ಅನ್ನುವಷ್ಟರ ಮಟ್ಟಿಗೆ ಫೀಲ್ ಕೊಡ್ತದೆ. ಸ್ವರ್ಗ ಹೆಂಗೈತೋ ನಾವ್ಯಾರು ನೋಡಿಲ್ಲ, ಬಟ್ ಭೂಮಿ ಮೇಲೆ ಇರುವಂತಹ ಇಂತಹ ನಿಸರ್ಗ ನಿಜವಾಗಲೂ ನಮಗ ಸ್ವರ್ಗವನ್ನ ಸೃಷ್ಟಿ ಮಾಡ್ತದ. ನಮ್ಮ ಮಕ್ಕಳನ್ನ, ನಮ್ಮ ಕುಟುಂಬ ಎಲ್ಲರನ್ನ ಕರ್ಕೊಂಡು ಹೋಗ್ರಿ. ಬಹಳಷ್ಟು ಸೇಫ್ ಆಗಿರುವಂತಹ ಜಾಗ. ಕೆಲವೊಂದು ಸಂದರ್ಭದಲ್ಲಿ ತಾವು ಮುಂಜಾಗ್ರತವನ್ನು ವಹಿಸಬೇಕಾಗ್ತದೆ. ಇದು ನೋಡ್ರಿ, ಇಲ್ಲಿ ನೋಡ್ತಾ ಇರುವಂತದ್ದು ಹಿರಣ್ಯಕೇಶಿ ನದಿಯ ಒಂದು ಉಗಮ ಸ್ಥಾನ. ಅದರ ಪ್ರಯುಕ್ತವಾಗಿ ಒಂದು ದೇವಸ್ಥಾನವನ್ನು ಕೂಡ ಅಲ್ಲಿ ಕಟ್ಟಿಸಿದ್ದಾರೆ. ನಾವು ಅಲ್ಲಿ ಕೂಡ ಭೇಟಿ ಕೊಟ್ಟಿವಿ.
ಅಲ್ಲಿ ನದಿಯ ನೀರು ಏಕ್ದಮ್ ನಮ್ಮ ಫ್ರಿಜ್ನಲ್ಲಿ ಇಡ್ತಾರಲ್ಲ ಅಷ್ಟು ತಂಪಾಗಿ ಇರುವಂಥದ್ದು ಭಾಸ ಆಗ್ತಿತ್ತು. ಅಲ್ಲೆಲ್ಲವೂ ಹೋಗಿ ಬರ್ಬೇಕು ನಾವು. ನಮ್ಮಲ್ಲಿ ಭಕ್ತಿ ಇದೆಯೋ ಇಲ್ಲವೋ, ನಾವು ಏನಿದೆಯೋ ಅದು ಮುಖ್ಯ ಅಲ್ಲ. ಈ ಭೂಮಿ ಮೇಲೆ ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥ ಮತ್ತು ಪ್ರಕೃತಿ ನಿರ್ಮಿತ ಮಾಡಿರ್ತಕ್ಕಂಥ ಅನೇಕ ಸ್ಥಳಗಳದಾವ. ನಾವು ಈ ಬದುಕಿನ ಜಂಜಾಟದಲ್ಲಿ, ಬದುಕಿನ ಹಗ್ಗ ಜಗ್ಗಾಟದಲ್ಲಿ, ಬದುಕಿನ ಓಡುವಿಕೆಯಲ್ಲಿ ಇಂಥವೆಲ್ಲ ಮರೆತು ಬಿಡ್ತೀವಿ. ನಾವು ತಿಂಗಳಿಗೋ ಆರು ತಿಂಗಳಿಗೋ ವರ್ಷಕ್ಕೆ ಹೋಗ್ಬೇಕು. ನಾವು ಎಲ್ಲ ಕಡೆ ಸುತ್ತಾಡಿ ನಮ್ಮ ಬದುಕನ್ನ, ಬದುಕಿನ ದನಿವನ್ನ ಆರಿಸಿಕೊಳ್ಳುವಂಥ ಸ್ಪಾಟ್ಗಳಿವೆಲ್ಲ. ನಾವು ಕೂಡ ಚಿಕ್ಕ ಮಕ್ಕಳಾಗಿ ಬಿಡ್ತೀವಿ ಅಂತಲ್ಲೆಲ್ಲ ಹೋದ್ರೆ. ಇಲ್ಲಿ ನೋಡ್ರಿ ಯಾವ ರೀತಿ ಹಗಲ ಹೊತ್ತಿನಲ್ಲಿ ಫಾಗ್ ಇದೆ, ಸಿಕ್ಕಾಪಟ್ಟೆ ಫಾಗು. ಎಲ್ಲಿ ನೋಡಿದ್ರು ಅಲ್ಲಿ ನಿಮ್ಗೆ ಫಾಗೇ ಫಾಗ್ ಕಾಣಿಸ್ತದ. ಬಹಳ ರುದ್ರ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಬೆಳಗಾವಿಯಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರ ಇದೆ. ನಮ್ಮ ಊರಿನಿಂದ ಜಮಖಂಡಿಯಿಂದ ಸುಮಾರು ನೂರ ಎಪ್ಪತ್ತು ಕಿಲೋಮೀಟರ್ ಆಗ್ತದೆ ಹೆಚ್ಚು ಕಡಿಮೆ. ಶಂಕೇಶ್ವರ ಕಡೆಯಿಂದ ಹೋದ್ರೆ, ಬಹುಶಃ ಬೆಳಗಾಂ ಕಡೆಯಿಂದ ಹೋದ್ರೆ ಒಂದು ಇನ್ನೂರು ಹತ್ತತ್ರ ಆಗುವಂತಹ ಒಂದು ಆ, ಜಾಗ ಇದು. ಒಂದು ದಿನ ಅಥವಾ ಎರಡು ದಿನದ ಟ್ರಿಪ್ಗೆ ಹೇಳಿ ಮಾಡಿಸಿದ ಜಾಗ. ನಾವು ಮನೆಯಿಂದನೇ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಅಲ್ಲಿಯ ಜನರ ಟ್ರೆಡಿಷ್ನಲ್ ಏನಿರುತ್ತಲ್ಲ ಫುಡ್ಡು, ಅದು ನಮಗೆ ನೋಡಕ್ ಸಿಗೋದಿಲ್ಲ. ಹಾಗಾಗಿ ನಾವು ಡಿಸೈಡ್ ಮಾಡಿದೀವಿ ಅಲ್ಲಿಯೇ ಊಟವನ್ನೇ ಮಾಡಬೇಕು, ಅಲ್ಲಿ ಟೀ ಚಹಾ ಸೇವನೆ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿಕೊಂಡು ಹೋಗಿದ್ವಿ. ಬಹಳ ಅದ್ಭುತವಾಗಿ ಇತ್ತು. ಇದು ನೋಡ್ರಿ, ಎಲ್ಲಿ ಹೋದಲ್ಲೆಲ್ಲ ಈ ಈ ರೀತಿಯ ಹಸಿರು ಹಾಸಿಗೆ, ಅಲ್ಲಿಯ ದನಕರುಗಳು ಮೇಯುವಂಥದ್ದು ಎಲ್ಲವೂ ನೋಡಿ ರುದ್ರ ರಮಣಿ ಅನಿಸುತ್ತೆ ನಮಗೆಲ್ಲ. ನೋಡ್ರಿ, ಈ ರೀತಿ ಭೂಮಿನೇ ಕಾಣಿಸೋದಿಲ್ಲ, ಆ ರೀತಿ ಹಚ್ಚು ಹಸಿರಾಗಿರ್ತದ. ಬಹುಶಃ ನಮ್ಮ ದೇಶದಲ್ಲಿ ನಾಲ್ಕು ತಿಂಗಳು ಸತತವಾಗಿ ಸುರಿಯುವಂತಹ ಮಳೆ ಅಂದ್ರೆ ಇದು ಅಂಬುಲಿಯಲ್ಲಿ. ಅಂಬುಲಿಯ ಸುತ್ತಮುತ್ತಲೂ ನಾಲ್ಕು ತಿಂಗಳು ಕಂಟಿನ್ಯೂಸ್ ಒಂದೂ ದಿನ ಬಿಡದೆ ಸತತವಾಗಿ ಸುರಿತದ ಮಳೆ. ಮತ್ತು ಈ ರೀತಿಯ ಜರಿಗಳು ಸಿಕ್ಕ ಸಿಕ್ಕಲ್ಲಿ ನಿಮಗೆ ನೂರಾರು ಜರಿಗಳು ಕಾಣಿಸ್ತಾವೆ, ಈ ರೀತಿಯ ಜಲಪಾತಗಳು. ಅಂತಹ ಒಂದು ಏರಿಯಾ ಅದು. ಹೋಗ್ತಾ ಇದ್ರೇನೆ ಪಕ್ಕದಲ್ಲಿ ಒಂದು ಬೆಟ್ಟದಲ್ಲಿ ಜರಿ ಹರಿತಾನೆ ಇರ್ತದೆ. ಅಂತಹ ಸುಮಧುರವಾದಂತಹ ಏರಿಯಾ. ಇಲ್ಲಿ ಪ್ರಾಣಿಗಳು, ಪಕ್ಷಿಗಳು, ಆ ಆ ಕಲರವ, ಆ ಚಿಲಿಪಿಲಿ ಕಲರವ ಆ ಕೇಳಲಿಕ್ಕೆ ಮನಸ್ಸಿಗೆ ತುಂಬಾ ಸಮಾಧಾನ ಸಿಗ್ತದೆ, ಕಿವಿಗೆ ಇಂಪಾಗಿ ತಂಪಾಗಿ ಇರ್ತದೆ. ಇಂತಹ ಜಾಗಕ್ಕೆ ತಾವು ಖಂಡಿತವಾಗ್ಲೂ ವಿಸಿಟ್ ಕೊಡಬೇಕು. ಒಂದು ದಿನದಲ್ಲಿ ಬಹಳ ಏನು ಖರ್ಚಾಗ್ಲಿಲ್ಲ, ಕೇವಲ ಐದಾರು ಸಾವಿರ ರೂಪಾಯಿದಲ್ಲಿ ತಾವು ಆರಾಮಾಗಿ ಹೋಗಿ ಬರ್ಬೋದು. ಆ ರೀತಿಯ ಒಂದು ಸ್ಪಾಟ್ ಇದು. ಮತ್ತು ಅಷ್ಟೇ ನಮಗ ಒಂದು ರೀತಿ ಎಲ್ಲ ವಿದೇಶಕ್ಕೆ ಬಂದಿವೋ ಎಲ್ಲಿ ಬಂದಿವೋ ಅನ್ನುವಂಥ ಫೀಲ್ ಕೂಡ ಆಗ್ತದ. ಅಂತ ರಮಣೀಯವಾದಂಥ ದೃಶ್ಯ ಇದು. ನೋಡಿ, ನಾನು ಈಗ ತೋರಿಸ್ತಾ ಇರುವಂಥದ್ದು ಬಾಬಾ ಫಾಲ್ಸ್. ಇದು ಬಾಬಾ ಫಾಲ್ಸ್ನಲ್ಲಿ ಸುಮಾರು ಒಂದು ಐದಾರು ಜಲಪಾತಗಳಿದಾವೆ. ಅವರು ಇದು ಖಾಸಗಿ ಜಲಪಾತ ಆಗಿದ್ದರಿಂದ ಇಲ್ಲಿ ಒಂದಿಷ್ಟು ನಾವು ಅಮೌಂಟನ್ನು ಕೂಡ ಪೇ ಮಾಡ್ಬೇಕಾಗ್ತದೆ. ಭಾಳ ಏನ್ ಇರಂಗಿಲ್ಲ, ಒಬ್ಬ ಮನುಷ್ಯನಿಗೆ ನೂರು ರೂಪಾಯೋ ಐವತ್ತು ರೂಪಾಯೋ ಈ ರೀತಿ ಇರ್ತದೆ. ಆಮೇಲೆ ಅಂಬುಲಿಯಲ್ಲಿ ಇಪ್ಪತ್ತು ರೂಪಾಯಿ ಮಾತ್ರ ಇರ್ತದೆ. ಮೇನ್ ಅಂಬುಲಿ ಫಾಲ್ಸ್ ಏನಿದೆಯಲ್ಲ ಅಲ್ಲಿ. ಈ ರೀತಿ ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳನ್ನು ಹೊರತುಪಡಿಸಿದ್ರೆ ನಿಮಗ ಬೇರೆ ಯಾವ ಅದ್ದೂರಿ ಖರ್ಚುಗಳು ಇರೋದಿಲ್ಲ. ಒಂದು ಅದ್ಭುತವಾದಂತಹ ಈ ಒಂದು ಪ್ರವಾಸಿ ಸ್ಥಾನ ಅಂಬುಲಿ ಭಾಗದಲ್ಲಿ ಸುಮಾರು ಹತ್ತು ಹನ್ನೆರಡು ಈ ಒಂದು ಪ್ರವಾಸಿ ಸ್ಥಾನಗಳದಾವು. ನಾವು ನೋಡಿದ್ದು ಕೇವಲ ಐದಾರು ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಇಡೀ ದಿವಸ ಹೋಗಿಬಿಡ್ತದೆ, ನೋಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಂಗಾಗಿ ಹತ್ತಿರದಲ್ಲಿದ್ದವರು ಇದೇ ಒಂದು ಸೂಕ್ತವಾದಂಥ ಒಂದು ಏನಪ್ಪಾ ಅಂದ್ರೆ ಸಮಯ ಇದು. ಮಳೆಗಾಲದಲ್ಲಿ ತಾವೆಲ್ಲ ಹೋಗಿ ನೋಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಯಾರನ್ನ ಬೇಕಾದ್ರೂ ಕರ್ಕೊಂಡು ಹೋಗಿ ಎಂಜಾಯ್ ಮಾಡುವಂಥ ಒಂದು ಸ್ಥಳ ಆಗಿದ್ದರಿಂದ ನಿಮಗೆ ಇಷ್ಟ ಬಂದ್ರೆ ಹೋಗ್ಬೋದು ಅಂತ ನಾನು ಒಂದು ಸೂಚನೆ ಕೊಡ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಮಾರ್ಗ ನೋಡ್ರಿ, ಇಲ್ಲೆಲ್ಲ ತೋರಿಸ್ತಾ ಇದೀನಲ್ಲ, ಇಲ್ಲಿ ಒಳಗಡೆ ಹೋದ್ರೆ ಮಧ್ಯಾಹ್ನವೇ ಒಂದ್ ರೀತಿ ಕತ್ಲಿ. ನಾವು ಈಗ ತೋರಿಸ್ತಿರುವಂಥ ದೃಶ್ಯ ಮಧ್ಯಾಹ್ನದ ಸಮಯ ಇದು. ಆದ್ರೆ ನಮಗ್ ಫೀಲ್ ಏನಾಗ್ತಾ ಇದೆ ಅಂದ್ರೆ ರಾತ್ರಿ ಹೊತ್ತು ನಾವು ಹೋಗ್ತಾ ಇದ್ದೀವೇನೋ ಅನ್ನೋ ಅಷ್ಟರ ಮಟ್ಟಿಗೆ ನಮ್ಮ ಕಾರ್ನ ಲೈಟ್ನನ್ನು ಕೂಡ ಆನ್ ಮಾಡಿದ್ವಿ. ಮುಂದೆ ಬರುವಂತವ್ರು ಕೂಡ ಲೈಟ್ಗಳನ್ನ ಆನ್ ಮಾಡ್ಕೊಂಡೇ ಬರಬೇಕು. ಯಾಕಂದ್ರೆ ಅಂತಹ ಒಂದು ನೋಡ್ರಿ, ಮೇಲೆ ನೀವು ಮುಗಿಲ್ ನೋಡ್ರೆ ಗೊತ್ತಾಗತ್ತೆ ನಿಮ್ಗೆ ನಾವು ಹಗಲು ಹೊತ್ತಿನಲ್ಲಿ ಹೋಗಿದೀವಿ ಅಂತೇಳಿ. ಆದ್ರೆ ಕೆಳಗಡೆ ಮಾತ್ರ ಇಷ್ಟು ದಟ್ಟ ಅರಣ್ಯ ಐತೆ ಅಂದ್ರ ನಮ್ಗ ಕಂಟಿನ್ಯೂಸ್ ಆಗಿ ಲೈಟ್ ಹಚ್ಕೊಂಡು ಹೋಗ್ಬೇಕು ನಾವು, ಆ ರೀತಿ ಆಗಿರ್ತಕ್ಕಂಥದ್ದು. ಮತ್ತೆ ಇದಾದ ನಂತರ ನಾವು ಹೋಗಿದ್ದು ಮೇನ್ ಫಾಲ್ಸ್ ಇಲ್ಲಿದೆ ನೋಡ್ರಿ. ಇದು ಮೇನ್ ಫಾಲ್ಸ್, ಇದು ಅಂಬುಲಿಯ ಇಲ್ಲಿನ ಮೇನ್ ದೊಡ್ಡ ಒಂದು ಜಲಪಾತ ಇದು. ಇಲ್ಲಿ ಸ್ನಾನ ಮಾಡಿದ್ರೆ ಹೇಳ್ತೀನಿ ನೀರು ಬರಪಿನಷ್ಟೇ ಕೋಲ್ಡ್ ಆಗಿತ್ತು. ಅಂತಹ ಒಂದು ಒಂದು ಸುಮಧುರವಾದಂತಹ ಜಾಗದಲ್ಲಿ ನಾವು ಹೋಗಿ ಬಂದಿದ್ದೀವಿ. ಬಹಳ ಅದ್ಭುತವಾದಂತಹ ಒಂದು ಜಾಗ, ತಾವೆಲ್ಲರೂ ನೋಡ್ಬೇಕಿದು. ಎಷ್ಟು ಸುಮಧುರವಾಗೈತಿ, ಸುಂದರವಾಗೈತಿ ಅಂದ್ರೆ ನಮಗ ಬಾಯಿಲಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ಕೊಂಡ್ರು ನನಗೆ ತಿಳಿದಷ್ಟು ಹೇಳಿದ್ದೀನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.
Plastic ಹೋತ್ರಿ.
ಎಲ್ಲಿ ಸತ್ ಮತ್ ಸರಿ ಮಗನ ಮಗ.